ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಟೀ ಟೈಮ್ Snacks ತೋರಿಸ್ತಾ ಇದ್ದೀನಿ. ಸಾಯಂಕಾಲ ಟೀ ಟೈಮಿಗೆ ಅಥವಾ ಗೆಸ್ಟ್ಗಳು ಯಾರಾದರೂ ಬಂದರೆ ಸಡನ್ನಾಗಿ ಬೇಗ ಆಗಿ ಮಾಡುವಂತಹ ತಿಂಡಿ ಇದು. ತುಂಬ ಸುಲಭವಾಗಿ ಆಗುತ್ತೆ, ತುಂಬ ರುಚಿಕರವಾಗಿಯೂ ಇರುತ್ತೆ, ಗರಿ ಗರಿಯಾಗಿರುತ್ತೆ. ರವೆ ವಡೆ. ರವೆ ವಡೆ ಅಂದರೆ ರವೆಯಿಂದ ಮಾಡ್ಕೊಳ್ಳೋದು, ರವೆ ಮತ್ತು ಸ್ವಲ್ಪ ಆಲೂಗಡ್ಡೆ ಸೇರಿಸ್ಕೊಂಡು ವಡೆ ಮಾಡೋದು. ತುಂಬ ರುಚಿಯಾಗಿರುತ್ತೆ ಇದು, ಗರಿ ಗರಿಯಾಗಿರುತ್ತೆ, ತುಂಬ ಟೇಸ್ಟಿನೂ ಇರುತ್ತೆ. ಯಾರಾದರೂ ಬಂದರೆ ಕೂಡಲೇ ಕೂಡಲೇ ಮಾಡ್ಬೋದು, ಬೇಗ ಮಾಡ್ಬೋದು, ಇನ್ಸ್ಟೆಂಟಾಗಿ, ಹೆಚ್ಚು ಟೈಮ್ ತಗೊಳ್ಳಲ್ಲ. ಒಂದು ಎರಡು ಆಲೂಗಡ್ಡೆ ಬೇಯಿಸೋದು ಮಾತ್ರ ಟೈಮ್ ಅಷ್ಟೇ, ಮತ್ತು ಬೇಗ ಬೇಗ ಆಗುತ್ತೆ. ತುಂಬ ಸುಲಭವಾಗಿ ಮಾಡುವಂತಹ ತಿಂಡಿ. ಯಾವಾಗಲೂ ಏನು ಮಾಡೋದಪ್ಪ ಸಾಯಂಕಾಲ ತಿಂಡಿಗೆ ಅಂತ ಟೆನ್ಷನ್ ಇದ್ದರೆ ಇದನ್ನು ಮಾಡ್ಕೋಬೋದು ನೀವು. ತುಂಬ ರುಚಿಯಾಗಿರುತ್ತೆ ರವೆ ವಡೆ. ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಒಂದು ಗ್ಲಾಸ್ನಷ್ಟು ಬಾಂಬೆ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ ಅಂತ ಹೇಳ್ತೀವಲ್ವ, ಆ ರವೆ ಒಂದು ಗ್ಲಾಸ್ ಮಾತ್ರ ಮಾಡ್ತಾಯಿದ್ದೀನಿ ನಾನು. ಅದು ತುಂಬ ಒದಗುತ್ತೆ ಒಂದು ಗ್ಲಾಸಲ್ಲಿ. ಈಗ ಒಂದು ತವ ಅಂದರೆ ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು ಬಿಸಿಯಾದಾಗ ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಚಮಚದಷ್ಟು ತೆಂಗಿನೆಣ್ಣೆ ಅಥವಾ ಅಡುಗೆ ಎಣ್ಣೆ, ನಾವು ತೆಂಗಿನೆಣ್ಣೆಯಲ್ಲಿ ಅಡುಗೆ ಮಾಡೋದಾದ್ರಿಂದ ಅದನ್ನು ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಳ್ಳಿ. ಮತ್ತು ಎರಡು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಳ್ಳಿ. ಒಂದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ನೀರನ್ನು. ಒಂದು ಗ್ಲಾಸು ರವೆಗೆ ಎರಡು ಗ್ಲಾಸ್ ನೀರು, ಒಂದು ಅರ್ಧ ಚಮಚದಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕರಗಲಿ. ಆಮೇಲೆ ನೀರು ಚೆನ್ನಾಗಿ ಕುದಿಬೇಕು. ಉಪ್ಪು ಕರಗಿದ ಮೇಲೆ ನೀರು ಕುದಿಯುವಾಗ ಉಪ್ಪು ಕರಗುತ್ತೆ ತನ್ನಿಂತಾನೆ. ಈ ಥರ ನೀರು ಕುದ್ದಾಗ ರವೆ ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ಳಿ, ಒಂದೇ ಸಾರಿಗೆ ಸೇರಿಸ್ಕೊಳ್ಳೋದು ಬೇಡ, ಅದು ಗಂಟಾಗತ್ತೆ. ತಿರುವೆ ಒಂದು ಕೈಯಲ್ಲಿ ತಿರುಗುತ್ತಾ ತಿರುಗುತ್ತಾ ಇನ್ನೊಂದು ಕೈಯಲ್ಲಿ ರವೆನ ಸೇರಿಸ್ಕೊಳ್ಳಿ. ಒಂದು ಗ್ಲಾಸ್ ರವೆಗೆ ಎರಡು ಗ್ಲಾಸ್ ನೀರು ಸೇರಿಸ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಬೇಯಿಸ್ಕೊಳ್ಳಿ ಅದನ್ನು ಈ ಥರ. ಉರಿ ಚಿಕ್ಕದಾಗೇ ಇರಲಿ, ಸಿಮ್ಮಲ್ಲೇ ಇರಲಿ. ಹೈ ಫ್ಲೇಮಲ್ಲಿ ಇಟ್ಟರೆ ನೀರು ಇಂಗುತ್ತೆ ಅಷ್ಟೇ ಹೊರತು ರವೆ ಬೇಯಲ್ಲ. ಅದರಿಂದ ಹೈ ಫ್ಲೇಮಲ್ಲಿ ಇರೋದು ಬೇಡ, ಚಿಕ್ಕದಾಗಿ ಇರಲಿ. ಚೆನ್ನಾಗಿ ಬೇಯುವಷ್ಟು ಹೊತ್ತು ತಿರುಗಿ ತಿರುಗಿಸಿ, ಅಂದರೆ ಅದು ನೀರೆಲ್ಲ ಇಂಗುತ್ತೆ, ಆಗ ರವೆ ಬೇಯುತ್ತೆ ಚೆನ್ನಾಗಿ. ನೋಡಿ ಈ ಥರ ರವೆ ಚೆನ್ನಾಗಿ ಬೆಂದಿದೆ. ಈಗ ಫುಲ್ಲು ಚೆನ್ನಾಗಿ ಬೇಯುತ್ತೆ. ಸರಿಯಾಗಿ ಅದನ್ನೆಲ್ಲ ತಿರುಗ್ಕೊಳ್ಳಿ, ಎಲ್ಲ ಕಡೆಯೂ ಚೆನ್ನಾಗಿ ಬೇಯೋ ಥರ. ಈ ಥರ ಮಾಡಿದ ಮೇಲೆ ಅದನ್ನು ಸ್ವಲ್ಪ ತಣಿಯೋಕ್ಕೆ ಬಿಟ್ಕೋಬೇಕು ನೀವು. ನೀರೆಲ್ಲ ಇಂಗಿ ಈ ಥರ ಗಟ್ಟಿ ಆದಮೇಲೆ ಅದು ಬೇ ಬಿಸಿ ಆರಲಿ ಸ್ವಲ್ಪ, ಅಷ್ಟೊತ್ತು ಬಿಟ್ಕೊಳ್ಳಿ. ಸ್ಟವ್ ಆಫ್ ಮಾಡಿ ಬಿಸಿ ಆರೋವರೆಗೂ ಬಿಟ್ಕೊಳ್ಳಿ. ತುಂಬ ಬೇಗ ಆಗುವಂತಹ ತಿಂಡಿ ಸ್ನೇಹಿತರೆ ಇದು. ಸಾಯಂಕಾಲ ಒಂದು ಅರ್ಧ ಗಂಟೆ ಸಾಕು, ಅಷ್ಟರಲ್ಲಿ ಆಗೋಗುತ್ತೆ. ಈ ಥರ ಮಾಡಿ ಬಿ ತಣ್ಣಗೆ ಆಗೋಕ್ಕೆ ಬಿಟ್ಬಿಡಿ. ಈಗ ಎರಡು ಆಲೂಗಡ್ಡೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಬೇಯಿಸಿ ಸಿಪ್ಪೆ ತೆಗೆದಿದ್ದೀನಿ. ಇದನ್ನು ತುರಿಮಣೆಯಲ್ಲಿ ತುರಿತಾ ಇದ್ದೀನಿ. ಚಿಕ್ಕದಲ್ಲಿ, ಆದಷ್ಟು ಚಿಕ್ಕದಲ್ಲೇ ಚೆನ್ನಾಗಿ ತುರಿತಾ ಇದ್ದೀನಿ. ಯಾಕೆಂದರೆ ಅದು ಮುದ್ದೆ ಮಾಡೋಕ್ಕೆ ಅದನ್ನು ಈ ರವೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ನಾವು ಕೈಯಲ್ಲಿ ಪುಡಿ ಮಾಡಿದರೆ ಏನಾಗುತ್ತೆ ಅಂದರೆ, ಎಷ್ಟೇ ಚೆನ್ನಾಗಿ ಪುಡಿ ಮಾಡಿದರೂ ಗಂಟುಗಳು ಉಳ್ಕೊಂಡ್ಬಿಡತ್ತೆ. ಈ ಥರ ತುರಿದ್ರೆ ಏನಾಗುತ್ತೆ ಅಂದರೆ ಸುಲಭವಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗತ್ತೆ, ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ಸ್ವಲ್ಪನೂ ಗಂಟು ಉಳಿಬಾರ್ದು ಅಂದರೆ ಈ ಥರ ತುರಿಬೇಕು. ಸ್ವಲ್ಪ ಎಲ್ಲ ಗಂಟು ಉಳಿದ್ರೆ ಪರವಾಗಿಲ್ಲ ಅನ್ನೋಂಥ ತಿಂಡಿಗಳಿಗೆಲ್ಲ ಕೈಯಲ್ಲಿ ಕಿವುಚ್ಕೊಂಡ್ರೆ ಸಾಕು. ಇದು ಈ ಥರ ಮಾಡಿದರೆ ಗಂಟುಗಳು ಉಳಿಯೋದೇ ಇಲ್ಲ, ಸುಲಭವಾಗಿ ಮಿಕ್ಸ್ ಆಗತ್ತೆ ಎಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ. ಪೂರ್ತಿ ಬೆಂದ ಆಲೂಗಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ಈ ಥರ ತುರಿದ್ಬಿಟ್ರೆ ನೋಡಿ, ಈಗ ನೋಡಿ ಅದನ್ನು ಮಿಕ್ಸ್ ಮಾಡಿದರೆ ಅದು ಗಂಟುಗಳು ಉಳಿಯಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಇದನ್ನು ನಾನೀಗ ಹಿಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಈ ರವೆ ಹಿಟ್ಟಿಗೆ, ರವೆ ಹಿಟ್ಟು ತಣದಿದೆ ಚೆನ್ನಾಗಿ. ಇದನ್ನೆಲ್ಲ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಶುಂಠಿ ಒಂದೊಂದು ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ನಮ್ಮ ನಮ್ಮ ರುಚಿಗೆ ತಕ್ಕಷ್ಟು ಟೇಸ್ಟಿಗೆ ಹೊಂದ್ಕೊಂಡು ಮಾಡ್ಕೋಬೇಕು ಹೆಚ್ಚು ಕಡಿಮೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಹಾಕ್ಕೊಂಡಿದ್ದೀನಿ ಚಿಕ್ಕದಾಗಿ. ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿ ಆಗುತ್ತೆ ಇದರ ಜೊತೆಗೆ. ಅದನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಹೆಚ್ಕೊಂಡು ಹಾಕಿದ್ದೀನಿ. ಬೇಕು ಅಂದರೆ ಕರಿಬೇವನ್ನು ಸೇರಿಸ್ಕೋಬೋದು. ನಾನು ಒಂದು ಚಮಚದಷ್ಟು ಜೀರಿಗೆನ ಸೇರಿಸ್ಕೊಳ್ತಾ ಇದ್ದೀನಿ ಇಲ್ಲಿ. ಇನ್ನು ಸ್ವಲ್ಪ ಅರ್ಧ ಚಮಚದಷ್ಟು ಇಂಗು ಕೂಡ ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾದ್ಕೋಬೇಕಾಗತ್ತೆ. ಇದನ್ನು ಪುಡಿ ಪುಡಿ ಇದ್ದದೆಲ್ಲ ಇಡಿಯಾಗಿ, ಅಂದರೆ ಒಂದೇ ಮುದ್ದೆ ಆಗಬೇಕು. ಆಲೂಗಡ್ಡೆನೂ ಚೆನ್ನಾಗಿ ಮಿಕ್ಸ್ ಆಗಬೇಕು ಇದ್ರ ಜೊತೆಯಲ್ಲಿ. ಈ ಹಾಕಿರೋ ಮಿಶ್ರಣಗಳೆಲ್ಲ, ಬೇರೆ ವಸ್ತುಗಳೆಲ್ಲ ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ನಾದ್ಕೋಬೇಕು. ಚೆನ್ನಾಗಿ ನಾದಿ ಈ ಥರ ಒಂದೇ ಮುದ್ದೆ ಮಾಡ್ಕೋಬೇಕು. ಈಗ ಕೈಗೆ ಸ್ವಲ್ಪ ಎಣ್ಣೆ ಹೆಚ್ಕೊಂಡು, ಕೈಯಲ್ಲಿ ಎಣ್ಣೆ ಹೆಚ್ಕೊಂಡು ಎಣ್ಣೆ ಮಾಡಿಕೊಂಡು ಕೈಗಂಟದಂಗೆ ರೌಂಡ್ ಮಾಡ್ಕೊಳ್ಳಿ. ಹಿಟ್ಟುಗಳು ಬೇಕಾದಂಗೆ ಒಂದೊಂದು ಉಂಡೆ ಮಾಡ್ಕೊಳ್ಳಿ, ನಿಂಬೆಹಣ್ಣಿನ ಗಾತ್ರದಷ್ಟು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಈ ಥರ ತಗೊಂಡು ಉಂಡೆ ಮಾಡಿ, ಉಂಡೆ ಮಾಡಿಬಿಟ್ಟು ಸ್ವಲ್ಪ ಚಪ್ಪಟೆ ಮಾಡಿ ಅಂಗೈಯಲ್ಲಿಟ್ಟು, ಆಮೇಲೆ ವಡೆ ಶೇಪ್ನ ಥರ ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ಳಿ ಬೆರಳಲ್ಲಿ. ಆಗ ವಡೆ ಆಗತ್ತೆ. ಈ ಥರ ಮಾಡಿ ಇಟ್ಕೋಬೋದು ನೀವು. ಪ ಇದು ಒಂದು ಪ್ಲೇಟಲ್ಲಿ ಇಟ್ಕೊಂಡ್ರೆ ಆಮೇಲೆ ಒಟ್ಟಿಗೆ ಬೇಯಿಸ್ಕೊಂಡ್ರೆ ಆಯಿತು, ಅಂದರೆ ಫ್ರೈ ಮಾಡಿಕೊಂಡ್ರೆ ಆಯಿತು ಎಣ್ಣೆಯಲ್ಲಿ. ಈ ಥರ ವಡೆ ಥರ ಮಾಡ್ಕೊಳ್ಳಿ ಅದನ್ನು. ಎಲ್ಲ ಉಂಡೆಗಳನ್ನು ಕೂಡ ಎಲ್ಲ ಹೆಚ್ಚಿನದನ್ನೆಲ್ಲ ಒಂದೇ ಸತಿ ಮಾಡಿ, ಅಂದರೆ ಮತ್ತೆ ಮಾಡೋದಕ್ಕೆ ಟೈಮ್ ಆಗುತ್ತೆ ಅಂದರೆ ಇದನ್ನು ಒಂದೇ ಸತಿ ಮಾಡ್ಕೋಬೋದು. ಒಂದೇ ಸತಿ ಈ ಥರ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈ ಶೇಪಲ್ಲಿ ಮಾಡಿದರೆ ತೂತೊಡೆ ಥರ ಆಗುತ್ತೆ, ತುಂಬ ಮೃದುವಾಗಿ ಬರುತ್ತೆ. ಇದು ಉದ್ದಿನ ವಡೆಯ ರೀ ಇದು ರುಚಿ ಬರಲ್ಲ, ಆದರೆ ಆ ರೀತಿ ಅಲ್ಲ ಅಂದ್ರೂ ಇದರ ರುಚಿ ಬೇರೆ ಇರುತ್ತೆ. ತುಂಬ ಚೆನ್ನಾಗಿ ಆಗುತ್ತೆ, ಗರಿ ಗರಿನೂ ಆಗುತ್ತೆ, ಮೃದುನೂ ಆಗುತ್ತೆ, ಒಂದೇ ಸೇ ರೀತಿ ಎರಡೂ ಆಗುತ್ತೆ.
ಬೇರೆ ರುಚಿ ಕೊಡತ್ತೆ. ರವೆ ಮತ್ತು ಆಲೂಗಡ್ಡೆ ಎರಡು ಇರೋದ್ರಿಂದ ಅದಕ್ಕೆ ಸರಿಯಾಗಿ ಎಲ್ಲ ಸೇ ನೀವು ಬೇರೆ ವಸ್ತುಗಳು ಸೇರಿಸ್ಕೋಬೋದು. ಹಸಿಮೆಣಸು ಮಾತ್ರ ಅಲ್ಲ, ಬೇರೆ ಬೇಕು ಅಂದರೆ ನೀವು ಗರಂ ಮಸಾಲೆನೋ ಅಥವಾ ಅರಿಶಿನ ಪುಡಿನೋ ಬೇರೆ ಏನಾದ್ರು ಸೇರಿಸ್ಬೇಕು ಅಂದರೆ ಸೇರಿಸ್ಕೋಬೋದು. ಕೊತ್ತಂಬರಿ ಪುಡಿ ಆ ಥರ ಎಲ್ಲ ಸೇರಿಸ್ಕೊಳ್ಳೋದಾದರೆ ನಿಮ್ಮ ಇಷ್ಟ. ನಾನು ಇಷ್ಟೇ ವಸ್ತುಗಳನ್ನು ಸೇರಿಸ್ಕೊಳ್ಳೋದು, ಇದರಿಂದ ಚೆನ್ನಾಗಿ ಆಗುತ್ತೆ, ತುಂಬ ರುಚಿ ಬರುತ್ತೆ. ತುಂಬ ವೆರೈಟಿ ಸೇರಿಸ್ಬೇಕು ಅಂದರೆ ನೀವು ಮಾಡ್ಕೋಬೋದು, ಬೇರೆ ಮಸಾಲೆಗಳು ಸೇರಿಸ್ಕೋಬೇಕು ಅಂದರೆ. ಈ ಥರ ಫುಲ್ ಪ್ಲೇಟಲ್ಲಿ ಮೊದಲೇ ಮಾಡಿ ಇಟ್ಕೊಂಡ್ರೆ ನಮಗೆ ಎಣ್ಣೆಗೆ ಹಾಕೋದು ಸುಲಭ ಆಗತ್ತೆ. ಅಟ್ಲೀಸ್ಟ್ ಒಂದು ಸಾರಿ ಹಾಕುವಷ್ಟಾದರೂ ಮಾಡಿ ಇಟ್ಕೊಂಡ್ರೆ ಸುಲಭ ಆಗತ್ತೆ. ಈಗ ಎಣ್ಣೆ ಬಿಸಿ ಮಾಡಿಬಿಟ್ಟು ಇದರಲ್ಲಿ ಬಿಡ್ತಾಯಿದ್ದೀನಿ, ಒಂದೊಂದೇ ಹಾಕ್ತಾಯಿದ್ದೀನಿ ಎಣ್ಣೆಗೆ ಎಲ್ಲ ವಡೆಗಳನ್ನು. ಎಣ್ಣೆಯಲ್ಲಿ ಎಷ್ಟು ಫುಲ್ ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಫುಲ್ ಅಂದರೆ ತುಂಬ ಫುಲ್ಲಲ್ಲ, ಆದರೂ ತಿರುಗಕ್ಕಾಗುವಷ್ಟು ಫುಲ್ ಹಾಕ್ಕೊಂಡ್ರೆ ಬೇಗ ಆಗತ್ತೆ. ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟರೆ ಜಾಸ್ತಿ ಹಾಕ್ಕೋಬೋದು. ಈ ಥರ ಎಲ್ಲ ಎಣ್ಣೆಗೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ತಿರುವಿ, ಅದು ನೊರೆ ಬರ್ತಾ ಇದೆಯಲ್ವ, ನೊರೆ ಕಡಿಮೆ ಆದಮೇಲೆ ತಿರುವಿ ಹಾಕಿ, ಇಲ್ಲಾಂದರೆ ಅದು ಕೈಗೆ ಇದಕ್ಕೆ ಪಾತ್ರೆಗೆ ಅಂಟ್ಕೊಳ್ಳುತ್ತೆ, ಇದಕ್ಕೆ ಸೌಟಿಗೆ. ಸ್ವಲ್ಪ ಹೊತ್ತಾದಮೇಲೆ ಅದಲ್ಲೇ ಸ್ವಲ್ಪ ಬೇಯಬೇಕು, ಬೆಂದಮೇಲೆ ತಿರುವಿ ಹಾಕ್ಕೊಳ್ಳಿ. ತುಂಬ ಸುಲಭವಾಗಿ ಆಗುತ್ತೆ. ಅಂದರೆ ಹೆಚ್ಚು ಟೈಮ್ ಇಲ್ಲ ನೋಡಿ, ರವೆ ಬೇಯಿಸೋದು ಹೆಚ್ಚು ಟೈಮ್ ಇಲ್ಲ. ಆಲೂಗಡ್ಡೆ ಒಂದು ಬೆಂದಿಟ್ಟರೆ ಅದನ್ನು ತುರಿದ್ಬಿಟ್ಟು ಸೇರಿಸೋದು ಹೆಚ್ಚು ಟೈಮ್ ಆಗಲ್ಲ. ಎಲ್ಲ ಹೆಚ್ಚಿಬಿಟ್ಟು ಹಾಕಿಬಿಟ್ಟು ಕೂಡಲೇ ಕೂಡಲೇ ಮಾಡ್ಕೊಳ್ಳೋದು. ಈ ಥರ ತುಂಬ ಸುಲಭವಾಗಿ ಆಗುತ್ತೆ ನೋಡಿ. ಈ ಥರ ಮಾಡ್ಕೊಳ್ಳಿ, ತಿರುವಿ ಹಾಕ್ಕೊಳ್ಳಿ. ಕೆಂಪಗಾಗೋರು ಕೆಂಪಾಗ ಅಂದರೆ ಗರಿ ಗರಿ ಆಗುತ್ತೆ, ತುಂಬ ಕೆಂಪಗಾಗಲ್ಲ. ಯಾಕಂದರೆ ರವೆ ಅಲ್ವಾ, ರವೆ ಕೆಂಪು ಕಲರ್ ಕೊಡಲ್ಲ. ರವೆ ಮತ್ತು ಆಲೂಗಡ್ಡೆ ಉದ್ದಿನ ವಡೆದ ವಡೆಯ ಕಲರ್ ಬರಲ್ಲ, ಸ್ವಲ್ಪ ಬಿಳಿ ಇರತ್ತೆ. ಒಂಥರ ಸದ್ದು ನಿಲ್ಲೋವರೆಗೂ, ಅಂದರೆ ಈ ನೊರೆ ಎಲ್ಲ ನಿಲ್ತದೆ ನೋಡಿ ಇದರಲ್ಲಿ, ಎಣ್ಣೆಯಲ್ಲಿ ಸದ್ದು ಸದ್ದು ಅಲ್ಲಿವರೆಗೂ ತಿರುವಿ ಹಾಕ್ಕೊಳ್ಳಿ. ನೋಡಿ ಸಾಮಾನ್ಯ ಕೆಂಪಾಗಿದೆ, ಸ್ವಲ್ಪ ಹೆಚ್ಚಾಗಲ್ಲ, ಈ ಥರ ಆಗುತ್ತೆ. ತುಂಬ ಚೆನ್ನಾಗಿ ಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.